ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ಒಂದು ಯೂನಿಕ್ ಆಗಿರೋ ಹಂಗೆ ಭಾಳ ಟೇಸ್ಟಿಯಾಗಿ ಹಂಗೆ ಸಿಂಪಲ್ಲಾಗಿ ಒಂದು ಬ್ರೆಡ್ ಟೋಸ್ಟ್ನ ಹೆಂಗೆ ಮಾಡ್ಕೊಂಡು ತಿನ್ನೋದು ಅಂತ ಈ ವಿಡಿಯೋದಾಗ ಶೇರ್ ಮಾಡಾತನಿ. ಈ ಟೋಸ್ಟ್ ಮಾಡೋದು ಅಗದಿ ಸಿಂಪಲ್, ಹಂಗೆ ಟೇಸ್ಟ್ ಮಾತ್ರ ಮಸ್ತ್ ಇರ್ತೈತೆ ನೋಡ್ರಿ. ನೀವು ಒಂದ್ಸಾರಿ ಟ್ರೈ ಮಾಡಿರಿ. ಭಾಳ ಈಸಿಯಾಗಿ ಭಾಳ ಕಡಿಮೆ ಸಮಯದಾಗ ಮಾಡ್ಕೋಬೋದು ಇದನ್ನು. ಮಸ್ತ್ ಇರೋಂಥ ಈ ಬ್ರೆಡ್ ಟೋಸ್ಟ್ನ ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿರಿ. ಹಂಗೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಅಂತ ರಿಕ್ವೆಸ್ಟ್ ಅಷ್ಟೆ. ಮುಂಚೆ ಒಂದು ಬಾಣಲಿ ತೊಗೊಂಡು ಸ್ಟೋವ್ ಆನ್ ಮಾಡಿ ಬಾಣಲಿ ಬಿಸಿ ಆದ್ಮ್ಯಾಗ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಾಕತ್ತೇನಿ. ಎಣ್ಣೆ ಹಾಕಿಂದ ಎಣ್ಣೆ ಬಿಸಿ ಆಗಿದ ಮ್ಯಾಗ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸ್ವೆ, ಹಂಗೆ ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಬೇಕು. ಇವು ಎರಡು ಚಂದಾಗ ಸಿಡ್ದಿಂದ ಉದ್ದುದ್ದಕ್ಕೆ ಹೆಚ್ಚಿರೋಂಥ ಎರಡು ಉಳ್ಳಾಗಡ್ಡಿನ ಹಾಕೊಳಕತ್ತಾನ ನೋಡ್ರಿ. ಉಳ್ಳಾಗಡ್ಡಿನ 1ರಿಂದ 2 ನಿಮಿಷ ಚಂದಾಗ ಫ್ರೈ ಮಾಡಿ ನೆಕ್ಸ್ಟ್ ಒಂದು ಕ್ಯಾಪ್ಸಿಕಮ್ಮ ಸಣ್ಣಗೆ ಕಟ್ ಮಾಡ್ಕೊಂಡು ಹಾಕೋಬೇಕು ನೋಡ್ರಿ. ಹಂಗೆ ಒಂದು ಕ್ಯಾರೆಟ್ನ ಉದ್ದುದ್ದಕ್ಕೆ ಕಟ್ ಮಾಡಿ ಇದಕ್ಕೆ ಸೇರ್ಸಾತ ನೋಡ್ರಿ. ಇವು ಒಂದು ಸ್ವಲ್ಪ ಮೆತ್ತಗಾಗತನ ಚಂದಾಗ ಫ್ರೈ ಮಾಡ್ಕೋಬೇಕು. ನಿಮಗೆ ಇನ್ನೂ ಎಕ್ಸ್ಟ್ರಾ ಯಾವ್ಯಾವ ತರಕಾರಿ ಬೇರೆ ಬೇಕು ಅಂದ್ರೆ ಮತ್ತು ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಇದಿಷ್ಟ ತರಕಾರಿ ಇತ್ತಂತಂದು ಇದಿಷ್ಟು ಆ್ಯಡ್ ಮಾಡಿ ಫ್ರೈ ಮಾಡ್ಕೊಂಡಿಂದ ಮತ್ತು ಒಂದು 2 ಟೊಮೆಟೊನ ಸ್ಲೈಸಾಗಿ ಕಟ್ ಮಾಡ್ಕೊಂಡು ಇದಕ್ಕೆ ಆ್ಯಡ್ ಮಾಡಾತನ್ರಿ. ಇದನ್ನು 2 ನಿಮಿಷ ಚಂದಾಗ ಫ್ರೈ ಮಾಡಿಂದ ಟೊಮೆಟೊ ಎಲ್ಲ ಮೆತ್ತಗಾಗ್ಬೇಕು. ಹಂಗೆ ಚಂದಾಗಿ ಫ್ರೈ ಮಾಡಿಂದ 1 ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಹಂಗೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಾಕತ್ತಾನಿ. ನಾನಿಲ್ಲಿ ಮೆಣಸಿನ್ಕಾಯಿ ಯೂಸ್ ಮಾಡಿಲ್ಲ ಖಾರಕ್ಕೆ, ಹಾಗಾಗಿ ಚಿಲ್ಲಿ ಪೌಡ್ರ್ ಹಾಕಾಕತ್ತಾನಿ. ಖಾರ ಎಷ್ಟು ಬೇಕಾ ಅಷ್ಟು ನೋಡಿಕೊಂಡು ಹಾಕೋರಿ. ಇದಕ್ಕೆ ಮಸ್ಟ್ ಆ್ಯಂಡ್ should compulsory ಬೇಕಾಗಿರೋದಂದ್ರೆ chat masala. ಈ ಚಾಟ್ ಮಸಾಲ ಹಾಕಿದ್ರೆ ಈ ಬೇಕ್ರಿ ಒಳಗೆ ಹೆಂಗೆ ಬ್ರೆಡ್ ಟೋಸ್ಟ್ ಸಿಗ್ತೈತಲ್ಲ ಅದ ಸೇಮ ಇರ್ತೈತಿ. ಅದನ್ನು ಒಂದು ಸ್ವಲ್ಪ ಚಾಟ್ ಮಸಾಲ ಹಾಕಿ ಹಂಗೆ ಒಂದು ಸ್ವಲ್ಪ ಗರಂ ಮಸಾಲಾನು ಆ್ಯಡ್ ಮಾಡ್ಬೇಕು ನೋಡ್ರಿ. ಆ್ಯಡ್ ಮಾಡಿ ನೀವು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಉಪ್ಪು ಹಾಕೋರಿ. ಚಾಟ್ ಮಸಾಲ ಸ್ವಲ್ಪ ಹುಳಿ ಇರ್ತೈತಿ, ಹಾಗಾಗಿ ಉಪ್ಪನ್ನು ನೋಡಿ ಹಾಕೋರಿ. ಸ್ವೀಟ್ ಬೇಕಂದ್ರೆ ಸಾಸ್ನು ಆ್ಯಡ್ ಮಾಡ್ಕೋರಿ. ಇದು ವಿತೌಟ್ ಸಾಸು ನಾನಿಲ್ಲಿ ಬ್ರೆಡ್ ಟೋಸ್ಟ್ನ ಮಾಡಾತನಿ. ಈ ರೀತಿ ಚಂದಾಗ ಫ್ರೈ ಮಾಡ್ಕೊಂಡಿಂದ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿನೂ ಹಾಕ್ಬಿಟ್ಟು ಮತ್ತೆ ಒಂದು ಸರಿ ಚಂದಾಗ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈಗ ಈ ಬ್ರೆಡ್ ಟೋಸ್ಟಿಗೆ ಮಾಡೋಂಥ ಸ್ಟಫಿಂಗ್ ಈಗ ರೆಡಿ ಆಗೈತೆ ನೋಡ್ರಿ. ಇನ್ನೇನು ಈ ಬ್ರೆಡ್ನ ಟೋಸ್ಟ್ ಮಾಡ್ಕೊಂಡು ಇದನ್ನು ಫಿಲ್ ಮಾಡೋದು ಅಷ್ಟೇ ಬಾಕಿ. ನೆಕ್ಸ್ಟ್ ನಾವಿಲ್ಲಿ ಹಂಚನ್ನ ಕಾಯಕ್ಕಿಟ್ಟಿದ್ದೀನಿ. ಆಲ್ರೆಡಿ ಹಂಚು ಬಿಸಿ ಆಗೈತಿ. ಅದಕ್ಕೆ ನಾನು ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಕತ್ತೀನಿ. ನೀವು ಬೆಣ್ಣೆ ಕೂಡ ಯೂಸ್ ಮಾಡ್ಬೋದು, ಬೆಣ್ಣೆ ಸಿಕ್ಕಿರಲಿಲ್ಲ, ಹಾಗಾಗಿ ತುಪ್ಪನ ಹಾಕಿ 2 ಬ್ರೆಡ್ ಸ್ಲೈಸ್ನ ಇಟ್ಟೆ ನೋಡ್ರಿ. ನೀವು ವೀಟ್ ಬ್ರೆಡ್ ಆದರೂ ತೊಗೋರಿ, ನಿಮಗೆ ಯಾವ್ದು ಇಷ್ಟನೋ ಆ ಬ್ರೆಡ್ ತೊಗೋರಿ. ತೊಗೊಂಡು ಅದ್ರ ಮ್ಯಾಲೇನು ಮತ್ತು ಮ್ಯಾಗ ಒಂದು ಸ್ವಲ್ಪ ತುಪ್ಪನ ಸ್ಪ್ರೆಡ್ ಮಾಡ್ಬೇಕು. ಹಿಂಗೆ ಒಂದು ಸೈಡ್ ಚಂದಾಗ ರೋಸ್ಟ್ ಆಗಿಂದ ತಿರುವಿ ಹಾಕಿಬಿಟ್ಟು ಒಂದು ಬ್ರೆಡ್ ಸ್ಲೈಸ್ ಮೇಲೆ ನಾವೇನು ಮಾಡ್ಕೊಂಡಿರ್ತೀವಲ್ಲ ಮಸಾಲೆ ಐಟಮ್, ಆ ಸ್ಟಫಿಂಗ ಇದ್ರ ಮೇಲೆ ಹಿಂಗೆ ಸ್ಪ್ರೆಡ್ ಮಾಡ್ಬೇಕು ನೀಟಾಗಿ. ಸ್ಪ್ರೆಡ್ ಮಾಡಿಂದ ಇದ್ರ ಮೇಲೆ ಅದು ಇನ್ನೊಂದು ಬ್ರೆಡ್ ಸ್ಲೈಸ್ ಇರುತ್ತಲ್ಲ ಅದನ್ನ ಇಟ್ಕೊಂಡು ಹೀಗೆ ಎರಡು ಕಡೆನೂ ಬಿಸಿ ಮಾಡಿಬಿಟ್ರೆ ಈ ಬ್ರೆಡ್ ಟೋಸ್ಟ್ ರೆಡಿ ಆಕತಿ. ಇದನ್ನು ಹಿಂಗೆ ತಿನ್ಲಕ್ಕ ಸರಿ ಹೋಗಂಗಿಲ್ಲ. ಹಾಗಾಗಿ ನಿಮಗೆ ಯಾವ ಶೇಪ್ ಬೇಕೋ ಹಂಗೆ ಯಾವ ಸೈಜ್ ಬೇಕಲ್ಲ ಆ ರೀತಿಯಾಗಿ ಇದನ್ನ ಕಟ್ ಮಾಡ್ಕೊರಿ. ನಾನಿಲ್ಲಿ ಹಿಂಗೆ ಟ್ರಯಾಂಗಲ್ ಶೇಪ ಕಟ್ ಮಾಡ್ಕೊಳತನಿ. ಭಾಳ ಚೆನ್ನಾಗಿರ್ತೈತಿ ಇದು. ನೋಡ್ರಿ, ನೋಡಿದ್ರೆ ನಾ ತಿನ್ಬೇಕು ಅನ್ಸಾತತ್ತಲ್ಲ ನಿಮಗೂ, ಬಾಯ ನೀರು ಬರಾಕತ್ತವ. ಈ ಮಳೆಗಾಲದೊಳಗೆ ಈ ರೀತಿ ಸ್ನ್ಯಾಕ್ಸ್ ಇದ್ರೆ ಮಸ್ತ್ ಇರ್ತೈತಿ. ನೀವು ಮಾಡ್ಕೊಂಡು ತಿಂದು ಟ್ರೈ ಮಾಡಿರಿ. ಹೆಂಗೆ ಬಂತಂದು ಕಮೆಂಟ್ ಮಾಡಿ ತಿಳಿಸ್ರಿ. ಧನ್ಯವಾದಗಳು.